ಗ್ರಾಹಕರ ಕಾನೂನು ಏನು ಹೇಳುತ್ತದೆ? ಗ್ರಾಹಕರಿಗೆ ಆಗುವ ಅನ್ಯಾಯದ ವಿರುದ್ಧ ಕೋರ್ಟ್ ಮೊರೆ ಹೋದರೆ ಜಯ ಸಿಗುತ್ತಾ? ಗ್ರಾಹಕರಿಗೆ ಅನ್ಯಾಯವಾದರೆ ಕಾನೂನು ಹೋರಾಟ ಹೇಗೆ ಮಾಡಬೇಕು ಅಂತ. ಇದು ಭಾಳ ಬ್ಯೂಟಿಫುಲ್ ಸಬ್ಜೆಕ್ಟ್. ಇದ್ರ ವೆರಿ ಸಿಂಪಲ್ ಸರ್. ಗ್ರಾಹಕರು ಅಂತ ಅಂದರೆ ಪ್ರತಿಯೊಬ್ಬನೂ ಸರ್ ಒಂದಲ್ಲ ಒಂದು ರೀತಿ ಗ್ರಾಹಕನಾಗಿರ್ತಾನೆ ಸರ್. ನಾನು ಒಂದು ಬಸ್ ಹತ್ತಿ ಬಸ್ ಟಿಕೆಟ್ ತಗೊಂಡ್ರು ಅಲ್ಲೂ ಗ್ರಾಹಕ, ಒಂದು ಹೋಟ್ಲಲ್ಲಿ ಹೋಗಿ ಊಟ ಮಾಡಿದ್ರು ಗ್ರಾಹಕ. ನಿಮ್ಮ TV ನೋಡ್ತಾ ಇದ್ದೀನಿ ಅಂತ ಅಂದರೆ TV ಅವರು ಸರ್ವಿಸ್ ಪ್ರೊವೈಡರು, ನಾನು ಕನ್ಸ್ಯೂಮರು. ಪ್ರತಿಯೊಂದು ಕಡೆನೂ ಒಬ್ಬನಲ್ಲ ಒಬ್ಬ ಒಂದಲ್ಲ ಒಂದು ರೀತಿ ಗ್ರಾಹಕನಾಗಿರ್ತಾನೆ ಸರ್. ಇಲ್ಲಿ ಗ್ರಾಹಕರ ಕಾನೂನು ಏನು ಹೇಳ್ತದೆ? ಗ್ರಾಹಕರ ಕಾನೂನು ಬಂದು ಸರ್ ಇದೊಂದು ಸೋಷಿಯಲ್ ಎನಾಕ್ಟ್ಮೆಂಟ್, ಇದೊಂದು ವಿಶಿಷ್ಟವಾದ ಕಾನೂನು. ಇದು ಬಾಕಿ ಕ್ರಿಮಿನಲ್ ಲಾ, ಸಿವಿಲ್ ಲಾ, ಅಲ್ಲಿ ಕ್ರಿಮಿನಲ್ ಕೇಸ್ ಹಾಕೋರೆ, ಇಲ್ಲಿ ಸಿವಿಲ್ ಕೇಸ್ ಹಾಕೋರೆ, ಅಲ್ಲಿ ಹಾಕಿದ್ರೆ ಇಲ್ಲಿ ಹಾಕಂಗಿಲ್ಲ, ಇಲ್ಲಿ ಹಾಕಿದ್ರೆ ಅಲ್ಲಿ ಹಾಕಂಗಿಲ್ಲ ಅಂತ ಏನು ಹೇಳ್ತೀರೋ ಇದು ಆ ರೀತಿ ಇಲ್ವೇ ಇಲ್ಲ. ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆ್ಯಕ್ಟ್ ಒಳಗಡೆ ಕನ್ಸ್ಯೂಮರ್ ಏನಾದ್ರು ರಿಲೀಫ್ ಕೇಳ್ತು ಅಂತ ಅಂದರೆ ಅದು ಆಲ್ಟರ್ನೇಟಿವ್ ರೆಮಿಡಿ. ಹಂಗಂತ ಅಂದರೆ 100 ಕೇಸು 100 ಕಡೆ ಸೋಲ್ಲಿ ಗೆಲ್ಲಿ ಅವೆಲ್ಲ ಇಮ್ಮೆಟೀರಿಯಲ್. ಇದು ಗ್ರಾಹಕನಿಗೆ ಇರೋಂತಹ alternative remedy section 100 of consumer protection ಆ್ಯಕ್ಟಲ್ಲಿ ಸ್ಪಷ್ಟವಾಗಿ ಹೇಳಿರುವಂಥದ್ದು. ಇಲ್ಲಿ ಪಡ್ಕೊಳ್ಳೋ ಅಂಥ ಪರಿಹಾರ, ಇಲ್ಲಿ ನಾವು ಕೇಸ್ ಸೋಲ್ತೀವೋ ಇಮ್ಮೆಟೀರಿಯಲ್, ಸಿವಿಲ್ ಕೋರ್ಟು ಕ್ರಿಮಿನಲ್ ಕೋರ್ಟಲ್ಲಿ ಕೇಸ್ ಇದ್ರೂ ಸಹ ಇಲ್ಲೂ ಸಹ ಹಾಕಬಹುದು ಅನ್ನೋದು ಕಾನ್ಸೆಪ್ಟ್ ಸರ್. ಒಂದು ಗ್ರಾಹಕನಿಗೆ ಆಗಂತಹ ಅನ್ಯಾಯಗಳಿಗೆ ನಾವು ಕೋರ್ಟ್ ಮೊರೆ ಹೋದ್ರೆ ಹೆಂಗಿರ್ತದೆ? ಇಲ್ಲಿ ಗ್ರಾಹಕ ಅಂತ ಅಂದ್ರೆ ಸರ್ ಆ ವ್ಯಕ್ತಿ ಆಗಿರ್ಬೋದು, ಸಂಸ್ಥೆ ಆಗಿರ್ಬೋದು, ಅಥವಾ ಯಾರಾದ್ರೂ ತೀರೋಗಿದ್ರೆ ಅವ್ರ ವಾರಸುದಾರರಾಗಿರ್ಬಹುದು. ಯಾರ ಆ ಪದಾರ್ಥದಿಂದ ಆ ಸರ್ವಿಸಿಂದ ಬಾಧಿತನಾಗಿರ್ತಾನೋ ಅವನನ್ನ ಗ್ರಾಹಕ ಅಂತ ಹೇಳ್ತಾರೆ. ಮತ್ತೆ ಈ ಗ್ರಾಹಕರ ನ್ಯಾಯಾಲಯಗಳು ಬಂದು ಇದು ಏನ್ ಕಮಿಷನ್ ಅಂತ ಹೇಳ್ತೀವಿ, district commission, state commission, national commission ಅಂತ ಹೇಳ್ತೀವಿ. ಇದು ಕ್ವಾಸಿ ಜುಡಿಷಿಯಲ್ ಅಥಾರಿಟಿ, ನಮ್ಮ ಜುಡಿಷಿಯಲ್ ಅಥಾರಿಟಿಗಳ ತರ ಅಲ್ಲ, ಕ್ವಾಸಿ ಜುಡಿಷಿಯಲ್ ಅಥಾರಿಟಿ. ಇಲ್ಲಿ ಯಾವುದೇ ರೀತಿ ವಕೀಲರೇ ಬೇಕು ಅಂತೇನಿಲ್ಲ. ಆ ಗ್ರಾಹಕ ಹಿಂಗೇನೆ ಕಂಪ್ಲೇಂಟ್ ಕೊಡಬೇಕು, ಅದೇ ರೀತಿ ಮಾಡ್ಬೇಕಂತೇಳಿ ಸ್ಟ್ರಿಕ್ಟ್ ಪ್ರೊಸೀಜರ್ ಏನಿಲ್ಲ. ಅವನು ಆನ್ಲೈನಲ್ಲೋ ಒಂದು ಪೋಸ್ಟಲ್ಲೋ ಅಥವಾ ಅಲ್ಲಿ ಮುದ್ದಾಮ್ ಹೋಗ್ಬಿಟ್ಟು ಒಂದು ಲೆಟ್ರಲ್ಲಿ ಅವನಿಗೆ ತಿಳಿದಂಗೆ ಅವ್ನಿಗೆ ಆಗಿರೋ ಅನ್ಯಾಯಗಳನ್ನ ದಾಖಲೆ ಸಮೇತ ಕೊಡ್ತು ಅಂತ ಅಂದ್ರೆ ಅದರಲ್ಲೇನೆ ಕೇಸ್ ರಿಜಿಸ್ಟರ್ ಆಯ್ತದೆ, ಆಪೋಸಿಟ್ ಪಾರ್ಟಿಗಳಿಗೆ ನೋಟಿಸ್ ಇಶ್ಯೂ ಆಯ್ತದೆ, ವಿಚಾರಣೆ ನಡೀತದೆ. ಆ ವಿಚಾರಣೆ ಪ್ರಕಾರ 90 ದಿನದೊಳಗಡೆ ಇವರಿಗೆ ನ್ಯಾಯ ಸಿಕ್ಕಂತಹ ಕಾನೂನು ವ್ಯವಸ್ಥೆ ಇರೋದು ನಮ್ಮ ಈ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆಕ್ಟ್ ಒಳಗಡೆ ಮಾತ್ರನೇ ಸರ್. ಗ್ರಾಹಕರಿಗೆ ಆಗುವ ಅನ್ಯಾಯದ ವಿರುದ್ಧ ಕೋರ್ಟ್ ಮೊರೆ ಹೋದರೆ ಜಯ ಸಿಕ್ಕುತ್ತಾ ಅಂತ. ಗ್ರಾಹಕರಿಗೆ ಸರ್ ಎರಡು ತರ ಅನ್ಯಾಯ ಮೇನ್ ಆಗಿ ನಾವು ಕಂಡ್ಕೊಳ್ತಿರೋದು. ಒಂದು ಡಿಫಿಷಿಯನ್ಸಿ ಇನ್ ಸರ್ವಿಸು, ಇನ್ನೊಂದು ಅನ್ಫೇರ್ ಟ್ರೇಡ್ ಪ್ರಾಕ್ಟೀಸ್. ನಾನೇನಾದ್ರೂ ಒಂದು ಸರ್ವಿಸ್ನ ಪ್ರೊವೈಡ್ ಮಾಡ್ಕೊಳ್ತು ಅಂತ ಅಂದ್ರೆ ಅದರಲ್ಲಿ ಡಿಫಿಷಿಯನ್ಸಿ, ನ್ಯೂನತೆ, ಸೇವಾ ನ್ಯೂನತೆ ವಿರುದ್ಧ ನಾನು ನ್ಯಾಯಾಲಯಕ್ಕೆ ಹೋಗ್ಬೋದು. ಮತ್ತೆ ಅನ್ಫೇರ್ ಟ್ರೇಡ್ ಪ್ರಾಕ್ಟೀಸ್ ಏನು ಅವರು ಪದಾರ್ಥಗಳಿಗೆ 10 ರೂಪಾಯಿ ಇರೋ ಪದಾರ್ಥಗಳಿಗೆ ಮರೆಮಾಚಿ ಬಿಲ್ ಇಲ್ದೇನೆ ಡಿಫೆಕ್ಟಿವ್ ಪದಾರ್ಥಗಳು ಕೊಡೋಂಥದ್ದು, ಇದು ಅನ್ಫೇರ್ ಟ್ರೇಡ್ ಪ್ರಾಕ್ಟೀಸ್. ಈ ರೀತಿ ಇರೋಂಥದ್ದು. ಈ ರೀತಿ ಯಾರಾದ್ರೂ ಅನ್ಯಾಯಕ್ಕೊಳಗಾದ್ರೆ ಅವರು ಒಂದು ಅರ್ಜಿ ಕೊಟ್ರೆ, ಒಂದು ದೂರು ಕೊಟ್ರೇನೆ ಗ್ರಾಹಕರ ಆಯೋಗದವರು ಇದನ್ನ ಕಂಪ್ಲೇಂಟ್ನ ಇದ್ ಮಾಡ್ಬೇಕಾಗಿರೋಂಥದ್ದು. ಸರ್, ಗ್ರಾಹಕರು ಅಂತ ಅಂದ್ರೆ ಅವರು ಏನು ಪದಾರ್ಥನ ಖರೀದಿ ಮಾಡ್ತಾರೋ ಆ ಪದಾರ್ಥದಲ್ಲಿ ಏನಾದ್ರೂ ನ್ಯೂನತೆ ಕಂಡು ಬಂದ್ರೆ, ಆತ ತನ್ನ ವೈಯಕ್ತಿಕ ಉಪಯೋಗಿಸೋಂಥ ಪದಾರ್ಥ ಆಗಿದ್ರೆ ಆತ ಮಾತ್ರ ಗ್ರಾಹಕ ಆಯ್ತಾನೆ, ಆತ ಮಾತ್ರನೇ ದೂರು ಕೊಡಬಹುದು. ಈಗ ಅವನು ವ್ಯಾಪಾರಕ್ಕೋಸ್ಕರ ಏನಾದ್ರೂ ಆ ಪದಾರ್ಥ ಖರೀದಿ ಮಾಡಿದ್ರೆ ಅವನು ಗ್ರಾಹಕರ ವ್ಯಾಪ್ತಿ ಒಳಗಡೆ ಬರೋದಿಲ್ಲ, ಅವನು ಯಾವುದೇ ರೀತಿ ದೂರನ್ನ ಕೊಡೋದಕ್ಕೆ ಬರೋದಿಲ್ಲ. ಮತ್ತೆ ಇನ್ನೊಂದು ಏನಾದ್ರು ಒಂದು ಸರ್ವಿಸ್ ಪ್ರೊವೈಡ್ ಮಾಡಿದ್ರೆ, ಈಗ ಒಂದೇನೋ ಒಂದು ಸಿನಿಮಾ ನೋಡಕ್ ಹೋಗಿರ್ತಾನೆ, ಏನೋ ಒಂದು ರೈಲ್ವೆ ಸರ್ವಿಸು, ಬಸ್ ಸರ್ವಿಸು, ಈ ರೀತಿ ಎಲ್ಲ ಇದ್ದು ಅಲ್ಲೇನಾದ್ರೂ ಇವ್ರಿಗೆ ಡೆಫಿಷಿಯನ್ಸಿ ಇನ್ ಸರ್ವಿಸ್ ಬಂತು ಅಂತ ಅಂದ್ರೆ, ನನಗೆ ಈ ಸರ್ವಿಸಿಂದ ಇಷ್ಟು ನಷ್ಟ ಆಯಿತು, ನನಗೆ ಇಷ್ಟು ಪರಿಹಾರ ಕೊಡಿ ಅಂತೇಳಿ ಅರ್ಜಿ ಹಾಕ್ಬೋದು. ಮುಂದುವರೆದು ಸರ್, ಇನ್ನೊಂದು ಫಾಲ್ಸ್ ಅಡ್ವರ್ಟೈಸ್ಮೆಂಟ್ ಕೊಡೋವಂಥದ್ದು. ಏನೀಗ ಫೇರ್ ಅಂಡ್ ಲವ್ಲಿ ಹಾಕೊಂಡ್ರೆ ಬೆಳಗಾಗ್ಬಿಡ್ತಾರೆ, ಮತ್ತೆ ಇನ್ನೊಂದು ಕ್ರೀಮ್ ಹಾಕೊಂಡ್ರೆ ನೀವು ನಿಮ್ ಗಾಯಗಳು ಗುಣ ಆಗ್ಬಿಡ್ತದೆ, ಈ ನಿಂಬೆಹಣ್ಣು ತಗೊಂಡ್ರೆ ಈ ರೀತಿ ವಾಸಿ ಆಗ್ಬಿಡ್ತದೆ ಅಂತೆಲ್ಲ ಏನ್ ಅಡ್ವರ್ಟೈಸ್ಮೆಂಟ್ಗಳು ಕೊಡ್ತಾರೋ ಇವ್ರುಗಳ ವಿರುದ್ಧನೂ 2019ರಲ್ಲಿ ಈ ಕಾಯ್ದೆ ಒಳಗಡೆ ಉಲ್ಲೇಖ ಇರೋಂಥದ್ದು. ಇವ್ರಿಗೂ ಸಹ ಫಾಲ್ಸ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿರೋದ್ರ ವಿರುದ್ಧ ನಾವು ದೂರನ್ನ ಸಲ್ಲಿಸ್ಬೋದು ಗ್ರಾಹಕರ ಆಯೋಗದ ಮುಂದೆ.